ಎಲ್ಲರಿಗೂ ಗೊತ್ತಿರುವ ಹಾಗೆ ಯೂರಿಯಾ ಗೊಬ್ಬರದ ಬಗ್ಗೆ ಸುಮಾರು ಹದಿನೈದು ದಿನದಿಂದ ರೈತರು ರಾತ್ರಿ ಸಮಯದಲ್ಲಿ ಪಾಳೆಯನ್ನು ಹಚ್ಚು ಹಚ್ಚಿ ಬೆಳಗ್ಗೆ ಸಮಯದಲ್ಲಿ ಸಿಗದೇ ಇರದೆ ನಿರಾಶೆಯನ್ನು ಆಗ್ತಾ ಇರೋದನ್ನು ತಾವೆಲ್ಲರೂ ಸಹಿತ ಕಾಣ್ತಾ ಇದ್ದೀರಿ. ಇವತ್ತು ನಮ್ಮ ಜಿಲ್ಲೆ ಒಳಗೆ ಸುಮಾರು ಹದಿನೇಳು ಸಾವಿರ ಟನ್ನಷ್ಟು ಗೊಬ್ಬರ ಆಲ್ರೆಡಿ ಬಂದಿದೆ ಅನ್ನೋ ಮಾತನ್ನು ನಮ್ಮ ಜಂಟಿ ಡೈರೆಕ್ಟ್ರು ನಿರ್ದೇಶಕರು ಹೇಳಿದಂಥದ್ದನ್ನು ನಾವು ಕೇಳಿದ್ವಿ. ಅವರಲ್ಲಿ ಉತ್ತರ ಏನಿದೆ ಅಂದರೆ, ಅದಕ್ಕಿಂತ ಹೆಚ್ಚಿಗೆ ಗೊಬ್ಬರ ನಮ್ಮಲ್ಲಿ ಬಂದಿದೆ, ನಾವು ವಿತರಣೆ ಮಾಡಿದ್ದೀವಿ ಅನ್ನೋ ಮಾತನ್ನು ಸಹಿತ ಹೇಳ್ತಾ ಇದ್ದಾರೆ. ಬಹುಶಃ ತಾವೆಲ್ಲ ನೋಡಿದಿರಿ, ಇವತ್ತು ಅವರು ಹೇಳಿದಂಥದ್ದು ಬೇಡಿಕೆಕ್ಕಿಂತ ಹೆಚ್ಚಿಗೆ ಬಂದಿರುವಂಥದ್ದು ಅಂತ ಏನೋ ಅವರು ಮಾತು ಹೇಳ್ತಾ ಇದ್ದಾರೆ, ಅಥವಾ ಅತಿ ಹೆಚ್ಚಿಗೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಹೆಚ್ಚಿಗೆ ಮತ್ತೆ ಬಿತ್ತನೆ ಮಾಡಿದ್ದಾರೆ ಮೆಕ್ಕೆಜೋಳ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ. ಈ ಮಾತಿಗೆ ಯಾವೊಬ್ಬ ರೈತರಿಗಾದರೂ ಕರೆಕ್ಟಾಗಿ ಸಿಕ್ಕಿರುವಂಥದ್ದು ನಮಗೆ ಯಾರಿಗೂ ಸಹಿತ ಇವತ್ತಿನವರೆಗೂ ಯಾರ ರೈತರು ಸಿಕ್ಕಿದೆ ನಮಗಂಥೇಳಿ ಮಾತು ಒಬ್ಬರು ಹೇಳಿಲ್ಲ. ಭಾಳ ಅಂದರೆ ಹೇಳಿರುವಂಥದ್ದು ಎರಡು ಚೀಲ, ಒಂದು ಚೀಲ, ಮೂರು ಚೀಲ ಸಿಕ್ಕಿದೆ ಅನ್ನೋ ಮಾತನ್ನು ಕೇಳಿದೇವಿರ ಎಲ್ಲ ರೈತರು. ಅವ್ರೇನು ಹೇಳ್ತಾ ಇದ್ದಾರೆ ಇವತ್ತು, ಅಟ್ಲೀಸ್ಟ್ ಒಂದು ಐವತ್ತು ಪರ್ಸೆಂಟ್ ರೈತರಾದರೂ ಇಲ್ಲ ನನಗೆ ಗೊಬ್ಬರ ಸಿಕ್ಕಿದೆ, ಯೂರಿಯಾ ಗೊಬ್ಬರ ನನಗೆ ಸಫಿಷಿಯೆಂಟಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬೋದಿತ್ತು. ಆದರೆ ಇವತ್ತು ಎಲ್ಲಿಗೂ ಸಹಿತ ಆ ಮಾತಿಲ್ಲ. ಇವತ್ತು ಎಲ್ಲ ರೈತರು ಹೋಗಿ ಇವತ್ತು ಆ ಗೊಬ್ಬರವನ್ನು ಕೇಳ್ತಾರೆ, ಯೂರಿಯಾ ಗೊಬ್ಬರ ನಮಗೆ ಬೇಕಾಗಿದೆ ಅಂತೇಳಿ ಎಲ್ಲ ರೈತರು ನಿಂತಿದ್ದಾರೆ. ಎಲ್ಲ ರೈತರು ಸಹಿತ ಇವತ್ತು ಸೊಸೈಟಿ ಮುಂದಾಗಿರ್ಬೋದು ಅಥವಾ ಬೇರೆ ಬೇರೆ ಅಂಗಡಿಯಲ್ಲಿ, ಅಂದರೆ ಕಮರ್ಷಿಯಲ್ ಅಂಗಡಿಗಳು ಏನದಾವೋ ಅಲ್ಲಿ ಹೋಗಿ ನಿಂತ್ಕೊಂಡು ಕ್ಯೂ ಹತ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದು ಎಷ್ಟರ ಮಟ್ಟಿಗೆ ಅಂದರೆ ಮೊದಲೇ ಅನೌನ್ಸ್ ಮಾಡ್ತಾರೆ ಎರಡು ದಿನ ಮುಂಚೆನೇ, ಇವತ್ತು ಆ ಸೊಸೈಟಿಗೆ ಆ ಅಂಗಡಿಗೆ ಯೂರಿಯಾ ಗೊಬ್ಬರ ಬರ್ತಾ ಇದೆ ಅಂಥೇಳಿ ಎರಡು ದಿನ ಮುಂಚಿತವಾಗಿ ಹೋಗಿ ಅಲ್ಲಿ ಕ್ಯೂ ಹಂಚುವಂಥದ್ದು, ಪಾಳಿ ಹಚ್ಚುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇವತ್ತು ಬೆಳಗ್ಗೆನ ನಮ್ಮಲ್ಲಿ ರಣತೂರು ಗ್ರಾಮದಲ್ಲಿ ಇದೇ ಸೊಸೈಟಿಗೆ ಬಂದಾಗ, ಸೊಸೈಟಿಯಲ್ಲಿ ಗೊಬ್ಬರಕ್ಕೆ ಬಂದಾಗ ಅಲ್ಲಿ ಗಲಾಟೆ ಆಗಿರುವಂಥದ್ದು. ಅಷ್ಟರ ಮಟ್ಟಿಗೆ ರೈತರಿಗೆ ಇವತ್ತು ಮೋಸ ಮಾಡ್ತಾ ಇರೋದು ನಡೀತಾ ಇದೆ. ಇವತ್ತೇನಾದರೂ ಒಂದು ತಾಲೂಕಿಗೆ ಇಷ್ಟು ಹಂಚಿಕೆ ಮಾಡ್ಬೇಕಂದ್ರೆ ಯಾವ ಥರ ಸಮಾಧಾನ ಮಾಡಕತ್ತಾರಂದ್ರೆ, ತಾಲೂಕಿಗೆ ಒಂದು ಅಂಗಡಿ ಕೊಟ್ಟರೆ ಸಾಕು ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ. ತಾಲೂಕಿಗೆ ಒಂದು ಶಾಪಿಗೆ ಕೊಡೋದು, ಸೊಸೈಟಿಗೆ ಮತ್ತೆಲ್ಲಿ ಕೊಡದೇ ಇರುವ ರೀತಿಯಲ್ಲಿ ಇವರು ಕೊಡ್ತಾ ಇರುವಂಥದ್ದನ್ನು ಇವತ್ತು ನಾವು ಖಂಡನೆ ಮಾಡ್ತೀವಿ. ಇವತ್ತು ಅವ್ರೇನು ಹೇಳ್ತಾ ಇದ್ದಾರೆ, ಇವತ್ತು ಎಲ್ಲ ರೈತರಿಗೂ ಸಹಿತ ಈ ಯೂರಿಯಾ ಗೊಬ್ಬರದ ಬಗ್ಗೆ, ಅಭಾವದ ಬಗ್ಗೆ ಪ್ರತಿಯೊಬ್ಬರು ರೈತರು ನಿರಾಶೆ ಆಗಿದ್ದಾರೆ. ಬಹುಶಃ ಇನ್ನೊಂದು ಭಾಳ ಅಂದರೆ ನಮಗೆ ಇದರ ಯೂರಿಯಾ ಗೊಬ್ಬರದ್ದು ಬೇಡಿಕೆ ಇನ್ನೊಂದು ತಿಂಗಳದೊಳಗೆ ಮುಗಿದು ಹೋಗ್ತದೆ. ಅದನ್ನು ಬರೇ ಯೂರಿಯಾ ಗೊಬ್ಬರ ನಮ್ಮಲ್ಲಿ ಬೇಡಿಕೆಗಿಂತ ಹೆಚ್ಚಿಗೆ ಬಂದಿದೆ, ಈ ಬಾರಿ ಮೆಕ್ಕೆಜೋಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ಜನ ಬೆಳೆದಿದ್ದಾರೆ, ನಮ್ಮ ಜಿಲ್ಲೆ ಒಳಗೆ ಬೆಳೆದಿದ್ದಾರೆ ಅನ್ನೋ ಮಾತನ್ನು ಅವ್ರ ಅಧಿಕಾರಿಗಳು ಹೇಳ್ತಾ ಇರೋದು ನೋಡಿದರೆ ಬಹುಶಃ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಮಾತಾಡಿದಾಗ ಮೂರು ತಿಂಗಳ ಹಿಂದೆ ನಾವು ಕೆ ಡಿ ಪಿ ಮಾಡಿದಾಗ ಆಲ್ರೆಡಿ ಬಿತ್ತನೆ ಪ್ರಾರಂಭವಾಗಿದೆ, ಏಪ್ರಿಲ್ ಮೇ ತಿಂಗಳಲ್ಲಿ ಈ ಬಾರಿ ನಮ್ಮ ಮಳೆ ಭಾಳ ಒಳ್ಳೆಯ ರೀತಿಯಿಂದ ಮಳೆ ಆಯಿತು. ಅವಾಗನೇ ಹೇಳಿದ್ದೀವಿ ಕೆ ಡಿ ಪಿ ಮೀಟಿಂಗಲ್ಲಿ, ಇಲ್ಲ ಸರ್ ನಮ್ಮಲ್ಲಿ ಬಫರ್ ಸ್ಟಾಕ್ ತುಂಬ ಇದೆ, ನಾವು ಅದರಲ್ಲಿ ಯಾವುದೇ ಥರ ಅಭಾವ ಇಲ್ಲ ಅಂತೇಳಿ ಅಧಿಕಾರಿಗಳು ಅದರ ಜೊತೆಯಲ್ಲಿ ಡಿ ಸಿ ಅವರು ಸಿ ಅವರು ಸಹಿತ ಅವತ್ತಿರುವಂಥದ್ದು. ಆದರೆ ಯಾವಾಗ ಗೊಬ್ಬರಕ್ಕೆ ನಾವು ಯೂರಿಯಾ ಗೊಬ್ಬರ ಹಾಕೋದು ಬಂತು ಅವತ್ತಿಂದ ಒಂದೇ ದಿನದಿಂದ ಇದು ಶಾರ್ಟೇಜ್ ಆಗಿದೆ. ಯಾವೊಬ್ಬ ರೈತರಿಗೂ ಸರಿಯಾಗಿ ಮುಟ್ಟಿಲ್ಲ. ಇವತ್ತು ಎಲ್ಲ ಕಡೆ ಏನಾಗಿದೆ ಅಂದರೆ ಗಲಾಟೆಗಳು ಆಗ್ತಾ ಇರೋದು, ಮತ್ತು ಅದರ ಜೊತೆಯಲ್ಲಿ ಪೊಲೀಸರನ್ನ ತಗೊಂಡು ನಾವು ಹಂಚಿಕೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಬೆಳಗ್ಗೆ ಮೂರು ಜನ ಸಿಬ್ಬಂದಿಗಳನ್ನು ಕಳಿಸ್ಕೊಟ್ಟಿವಿ, ಅಂದರೂ ಆಗಿಲ್ಲ, ಕಂಟ್ರೋಲ್ ಆಗಿಲ್ಲ. ಕೊನೆಗೆ ನಾಳೆ ಅದನ್ನು ರಣತೂರ ಗ್ರಾಮದಲ್ಲಿ ಹಂಚಿಕೆ ಮಾಡೋಕ್ಕೆ ನಾಳೆ ಇಟ್ಕೊಂಡಿವಿ. ಎಲ್ಲ ಏನಂದರೆ ಎಲ್ಲ ಈಗ mostly D Y S P S ಪಿನೂ ಕರಿಬೇಕಾಗತ್ತೆ, ಅದನ್ನೂ ಮಟ್ಟಿಗೆ ಪರಿಸ್ಥಿತಿ ಬಂದಿದೆ. ಗೊಬ್ಬರ ತೊಗೊಳಕ್ಕೆ ಅಷ್ಟರ ಮಟ್ಟಿಗೆ ಬಿಗಿ ಭದ್ರತೆಯಿಂದ ನಾವು ಗೊಬ್ಬರವನ್ನು ಯೂರಿಯಾ ಗೊಬ್ಬರ ಕೊಡುವಂಥ ಪರಿಸ್ಥಿತಿ ಎಲ್ಲ ಕ್ಷೇತ್ರದಲ್ಲಿ ನಿರ್ಮಾಣವಾಗಿರುವಂಥದ್ದು, ಎಲ್ಲ ತಾಲೂಕಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲ ಸಾಯಂಕಾಲ ಬಂದು ಪಾಳೆ ಹಚ್ಚಿ ತಗೊಳ್ಳುವಂಥ ವ್ಯವಸ್ಥೆಗೆ ಬಂದಿದೆ. ಒಂದಿಷ್ಟು ಜನ ತಾವೆಲ್ಲ ನೋಡ್ತಾ ಇದ್ದೀರಿ, ಈ ಗೊಬ್ಬರ ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಸಹಿತ ಗೊತ್ತಾಗದೆ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಅಧಿಕಾರಿಗಳಿಗೆ ಸಾಹೇಬರು ಹೇಳಿದಾಗೆ ಏನು ಹೇಳಿದ್ರಂದರೆ, ನಾವು ಅಲ್ಲಿ ನೋಡಿದಾಗ ಚೆಕ್ ಮಾಡಿದಾಗ ಸ್ಟಾಕ್ ಎಷ್ಟೈತಂತ ಚೆಕ್ ಮಾಡಿದಾಗ ಕೈ ಮುಗಿಯುವಂಥ ಪರಿಸ್ಥಿತಿ ಬಹುಶಃ ನಮ್ಮಲ್ಲಿನೂ ಆಗಿದೆ. ಇನ್ನು ಕೆಲವೇ ಇನ್ನೊಂದು ಎರಡು ಮೂರು ದಿನದಲ್ಲಿ ಇದಕ್ಕೆ ಹೋರಾಟ ಮಾಡೋ ಜೊತೆಯಲ್ಲಿ ಎಲ್ಲೆಲ್ಲಿ ಇವರು ಸಂಗ್ರಹಣೆ ಮಾಡಿದ್ದಾರೆ, ಯಾವ್ಯಾವ ರೈತರಿಗೆ ಎಷ್ಟು ಕೊಟ್ಟಾರೆ, ಯಾಕಂದರೆ ಇವ್ರು ತೋರಿಸುವಂಥ ಅಂಕಿಗೂ ರೈತರು ತೊಗೊಂಡು ಬರುವಂಥವ್ರಿಗೆ ಎರಡಕ್ಕೂ ಸಮನಾಗಿಲ್ಲ. ಇವ್ರು ಹಂಚಿದ್ದೇ ಯಾಕೋ ಅಂಕಿ ಅಂಶದ ಮೇಲೆ ಮಾತ್ರ ನಡೀತಾ ಇದೆ ವಿನಃ ರೈತರಿಗೆ ಅಷ್ಟರ ಮಟ್ಟಿಗೆ ಅದು ಮುಟ್ಟಿಲ್ಲ. ಎಲ್ಲಿ ಹೋಗಿದೆ ಈ ಗೊಬ್ಬರ ಅನ್ನೋದ್ರ ಬಗ್ಗೆ ವಿಚಾರಣೆಯೂ ಸಹಿತ ಮಾಡಬೇಕಾಗಿದೆ. ಇವತ್ತು ಯಾವ ರೈತರಿಗೆ ಎಷ್ಟು ಕೊಟ್ಟಾರ ಅನ್ನೋದ್ರ ಬಗ್ಗೆನೂ ಸಹಿತ ಮಾಹಿತಿಯನ್ನು ಅಧಿಕಾರಿಗಳಿಗೆ ಕೊಡಲಿಕ್ಕೆ ಅವ್ರಿಗೆ ಹೇಳ್ತೀವಿ. ಏನು ಮಾಹಿತಿ ಕೊಡ್ತಾರೆ ಕೊಡಲಿ. ಇವತ್ತು ರೈತರಿಗೆ ತಮಗೆಲ್ಲರಿಗೂ ಗೊತ್ತಿದೆ, ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ಏನೇನು ಹಿಂದಿರುವಂಥ ಸರ್ಕಾರ ಯೋಜನೆಗಳನ್ನು ಕೊಟ್ಟಿತ್ತು, ಆ ಎಲ್ಲ ಯೋಜನೆಗಳನ್ನು ಇವತ್ತು ನಿಲ್ಲಿಸಿ ಇವತ್ತು ರೈತರಿಗೆ ಬೀ ಬೀದಿಗೆ ತಂದು ನಿಲ್ಲಿಸುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಭಾಳಷ್ಟು.